ಕಡಕೋಳ ಗ್ರಾಮದಲ್ಲಿ ವಿದ್ಯುತ್ ಸ್ಪರ್ಶದಿಂದ ಬಾಲಕ ಸಾವು. ಜಮಖಂಡಿ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಮೇ ಹತ್ತೊಂಬತ್ತರ ಸೋಮವಾರ ಮಧ್ಯಾಹ್ನ ಎರಡು ಗಂಟೆ ಸಂದರ್ಭ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕಡಕೋಳ ಗ್ರಾಮದ ಗುಬ್ಬಿ ಬಸವೇಶ್ವರ ದೇವಸ್ಥಾನದ ಹಿಂಬದಿ ಈ ದುರ್ಘಟನೆ ಜರುಗಿದೆ. ಮದುವೆಗೆಂದು ಬಂದಿದ್ದ ಹನ್ನೆರಡು ವರ್ಷದ ಮಲ್ಲಿಕ್ ರಂಜಾನ್ ಅಗಸಿಮನಿ ಎನ್ನುವ ಬಾಲಕ ಮೂತ್ರ ವಿಸರ್ಜನೆಗಾಗಿ ದೇವಸ್ಥಾನದ ಹಿಂಬದಿ ಇರುವಂತಹ ಕೃಷ್ಣಾ ನದಿ ದಡಕ್ಕೆ ಹೋದ ಸಂದರ್ಭದಲ್ಲಿ ವಿದ್ಯುತ್ ಸ್ಪರ್ಶದಿಂದ ಸಾವನ್ನಪ್ಪಿದ್ದಾಗಿ ಮಾಹಿತಿ ಲಭ್ಯವಾಗಿದೆ. ಇನ್ನು ದೇವಸ್ಥಾನದ ಹಿಂಬದಿ ಇರುವಂತಹ ಪ್ರದೇಶದಲ್ಲಿ ನದಿ ದಡದಲ್ಲಿ ಅನೇಕ ನೀರು ಹಾಯಿಸುವ ಮೋಟಾರ್ಗಳಿದ್ದು ಹಾಗೂ ವಿದ್ಯುತ್ ಇಲಾಖೆಯವರು ಅಳವಡಿಸಿರುವಂತಹ ಟಿ ಸಿಗಳು ಇವೆ. ಯಾವ ವಿದ್ಯುತ್ ಸ್ಪರ್ಶದಿಂದ ಆತ ಸಾವನ್ನಪ್ಪಿದ್ದಾಗಿ ನಿಖರವಾಗಿ ಮಾಹಿತಿ ಲಭ್ಯವಾಗಿಲ್ಲ. ಕೆಲವರು ಮೋಟಾರ್ ಸ್ಪರ್ಶದಿಂದ ಸಾವನ್ನಪ್ಪಿದ್ದಾಗಿ ಹೇಳಿದರೆ, ಇನ್ನು ಕೆಲವರು ಟಿ ಸಿ ಮುಟ್ಟಿರಬಹುದು ಎಂದು ಶಂಕಿಸಿದ್ದಾರೆ. ಒಟ್ಟಾರೆ ವಿದ್ಯುತ್ ಸ್ಪರ್ಶದಿಂದ ಬಾಲಕನೋರ್ವ ಸಾವನ್ನಪ್ಪಿದ್ದು ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಜಮಖಂಡಿ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ಜರುಗಿದೆ. ಇನ್ನು ಪೊಲೀಸರ ತನಿಖೆಯಿಂದಷ್ಟೇ ಹೆಚ್ಚಿನ ಮಾಹಿತಿ ಲಭ್ಯವಾಗಬೇಕಾಗಿದೆ.